आदरणीय खड़गे जी की उम्र देखते हुए वो बैठ करके भी नारे बोल सकते हैं तो अच्छा होगा, ताकि उनको कष्ट न हो। पीछे नौजवान बहुत लोग हैं।
ರಾಜ್ಯಸಭೆಯಲ್ಲಿ ಒಂದು ಘಟನೆ ನಡೀತು. ಯಾಕೆಂದ್ರೆ ಇಲ್ಲಿ ರಾಜಕೀಯವನ್ನು ಮೀರಿ ಮಾನವೀಯತೆ ಯಾವ ರೀತಿಯಾಗಿದೆ ಅನ್ನೋದಕ್ಕೆ ಸಾಕ್ಷಿಯಾದ ಘಟನೆ. ಪ್ರಧಾನಿ ನರೇಂದ್ರ ಮೋದಿ ಭಾಷಣವನ್ನ ಶುರು ಮಾಡ್ತಾ ಇದ್ದ ಹಾಗೆ ವಿಪಕ್ಷಗಳು ಎಂದಿನಂತೆ ಗಲಾಟೆಯನ್ನ ಶುರು ಮಾಡಿಕೊಂಡ್ವು. ಸಭಾಪತಿ ಎಷ್ಟೇ ಕೇಳ್ಕೊಂಡ್ರೂ ವಿರೋಧ ಪಕ್ಷದ ನಾಯಕರು ಮಾತ್ರ ಮೋದಿ ವಿರುದ್ಧವಾಗಿ, ಸರ್ಕಾರದ ವಿರುದ್ಧವಾಗಿ ಜೋರ್ ಜೋರಾಗಿ ಘೋಷಣೆಗಳನ್ನ ಕೂಗ್ತಾ ಇದ್ರು. ಈ ಗಲಾಟೆ ಮಧ್ಯೆ ಪ್ರಧಾನಿ ಮೋದಿ ಭಾಷಣ ಮಾಡ್ತಾ ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ರು. ಆಗ ವಿಪಕ್ಷ ನಾಯಕ Mallikarjuna Kharge ಅವರ ಮೇಲೆ ಅವರ ಗಮನ ಬಿತ್ತು. ವಯಸ್ಸಾದ್ರೂ ಲೆಕ್ಕಿಸದೆ ಖರ್ಗೆ ಅವರು ಎದ್ದು ನಿಂತು ಪ್ರತಿಭಟನೆ ಮಾಡ್ತಾ ಇದ್ರು. ಇದನ್ನ ನೋಡಿದ ಮೋದಿಯವರು ರಾಜಕೀಯ ದ್ವೇಷವನ್ನ ಸೈಡ್ಗಿಟ್ಟು ಹಿರಿಯ ಜೀವದ ಬಗ್ಗೆ ಕಾಳಜಿಯನ್ನ ತೋರಿಸಿರೋ ಅವರ ಮಾತು, ಅವರ ನಡೆ ಈಗ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಮೋದಿಯವರು ಭಾಷಣದ ಮಧ್ಯೆಯೇ ಸಭಾಪತಿ ಓಂ ಬಿರ್ಲಾ ಅವರಿಗೆ ಒಂದು ಮನವಿ ಮಾಡಿಕೊಂಡ್ರು. ಸಭಾಪತಿಗಳೇ, ಖರ್ಗೆ ಅವರು ಎದ್ದು ನಿಂತು ವಿರೋಧ ಮಾಡ್ತಿದ್ದಾರೆ, ದಯವಿಟ್ಟು ಅವರನ್ನ ಕೂತ್ಕೊಳ್ಳೋದಕ್ಕೆ ಹೇಳಿ, ಅವರಿಗೆ ವಯಸ್ಸಾಗಿದೆ, ಅವರ ಆರೋಗ್ಯ ಬಹಳ ಮುಖ್ಯ, ಅವರು ಕೂತ್ಕೊಂಡೇ ವಿರೋಧ ಮಾಡ್ಲಿ, ನಂಗೇನ್ ಬೇಜಾರಿಲ್ಲ ಅಂತ ಹೇಳಿದ್ರು. ಅಷ್ಟೇ ಅಲ್ಲ, ಅವರ ಹಿಂದೆ ಎಷ್ಟೊಂದು ಜನ ಯುವಕರಿದಾರಲ್ಲ, ಅವ್ರು ಬೇಕಿದ್ರೆ ನಿಂತ್ಕೊಳ್ಳಿ, ಆದ್ರೆ ಖರ್ಗೆಜಿ ಅವರಿಗೆ ಆ ಕಷ್ಟ ಕೊಡೋದು ಬೇಡ ಅಂತ ಹೇಳಿದ್ರು. ಸಾಮಾನ್ಯವಾಗಿ ಇಲ್ಲಿ ವಿಪಕ್ಷಗಳು ಈ ರೀತಿ ವಿರೋಧ ಮಾಡಿಕೊಂಡು ಕೂಗಾಟ ಮಾಡಿಕೊಂಡು ಗಲಾಟೆ ಮಾಡ್ತಾ ಇದ್ರೆ ಆಡಳಿತ ಪಕ್ಷದವರು ಕೋಪ ಮಾಡ್ಕೊಳ್ತಾರೆ, ಅವ್ರ ಮೇಲೆ ಮುಗಿ ಬೀಳ್ತಾರೆ. ಆದ್ರೆ ಇಲ್ಲಿ ಮೋದಿಯವರು ತುಂಬಾ ಕೂಲ್ ಆಗಿ ಖರ್ಗೆ ಅವರ ಬಗ್ಗೆ ಕಾಳಜಿ ವಹಿಸಿದ್ರು. ಕೆಲವರು ಇದನ್ನ ಅವರ ಕಾಲೆಳೆದ್ರು, ಅವರಿಗೆ ವಯಸ್ಸಾಗಿದೆ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾ ಇದ್ರು. ಖರ್ಗೆ ಅವರ ಮೇಲೆ ಮೋದಿಜಿ ಯಾವ ರೀತಿ ಕಾಳಜಿ ತೋರಿಸಿದ್ರು ಅನ್ನೋದು ಕೂಡ ಇಲ್ಲಿ ಕಾಣಿಸುತ್ತೆ. ನಾನೇನೇ ಹೇಳಿದ್ರು ನೀವು ವಿರೋಧ ಮಾಡ್ತಾನೆ ಇರ್ತೀರಾ, ಕನಿಷ್ಠ ಪಕ್ಷ ನಿಮ್ಮ ಆರೋಗ್ಯವನ್ನಾದ್ರೂ ನೋಡ್ಕೊಳ್ಳಿ ಅನ್ನೋ ಅರ್ಥದಲ್ಲಿ ಮೋದಿಯವರು ಈ ಮಾತನ್ನ ಹೇಳಿದ್ದಾರೆ. ಇದು ಅವರ ನಾಯಕತ್ವದ ಗುಣಕ್ಕೆ, ಮಾನವೀಯತೆಗೆ ಹಿಡಿದ ಕೈಗನ್ನಡಿ ಇದ್ದ ಹಾಗಿತ್ತು. ಖರ್ಗೆ ಅವರು ಮೋದಿಯವರ ಮೇಲೆ ನೀವು ನೋಡಿರ್ಬೋದು ಪ್ರಬಲ ಟೀಕಾಕಾರರಾಗಿದ್ದಾರೆ, ಬಾಯಿಗೆ ಬಂದ ಹಾಗೆ ಮಾತನಾಡಿದ್ದಾರೆ. ಈ ಹಿಂದೆ ಮೋದಿಯವರನ್ನ ಕಾಳಿಂಗ ಸರ್ಪ ಅಂತೆಲ್ಲ ಹೇಳಿದ್ರು. ಇನ್ನು ಕಾಂಗ್ರೆಸ್ನವರಂತೂ ಮೋದಿಯವರಿಗೆ ಸಮಾಧಿ ತೋಡ್ತೀವಿ ಅಂತೆಲ್ಲ ಹೇಳಿದ್ರು. ಅದೇನೇ ಇದ್ರೂನು ಮೋದಿಯವರು ಇದ್ಯಾವುದನ್ನೂ ಲೆಕ್ಕಿಸದೆ ಖರ್ಗೆ ಅವರ ಆರೋಗ್ಯದ ಬಗ್ಗೆ ಅವರು ತೋರಿಸಿರೋ ಕಾಳಜಿ ಮಾತ್ರ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದ್ದು, ಮೋದಿ ನಡೆಗೆ ಮೆಚ್ಚುಗೆ ಕೂಡ ವ್ಯಕ್ತವಾಗ್ತಿದೆ.
आदरणीय राष्ट्रपति जी ने बहुत ही बढ़िया तरीके से पूरी संवेदनशीलता के साथ उन्होंने
This is not correct. You please sit to your seat, please.
इस विषय को हम सबके सामने प्रस्तुत किया है।
आदरणीय सभापति जी, मेरी एक प्रार्थना है, आदरणीय खड़गे जी की उम्र देखते हुए वो बैठ करके भी नारे बोल सकते हैं तो अच्छा होगा, ताकि उनको कष्ट न हो। पीछे नौजवान बहुत लोग हैं।